ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನ ಇವತ್ತೊಂದು ಚರ್ಚೆ ಮಾಡ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಅನ್ನು ನೋಡಿದಾಗ ಎರಡೂ ಪೇಪರ್ನಲ್ಲಿ ತುಂಬಾ ಸರಳವಾಗಿ ಯಾವುದೇ ರೀತಿಯಂತ ಒಂದು ಕಾಂಪ್ಲಿಕೇಶನ್ ಇರಲಾರ್ದೆ ಈ ಪತ್ರಿಕೆಯನ್ನ ಒಂದು ತಯಾರಾಗಿರುವಂತದ್ದು. ಇಲ್ಲಿ ನೋಡಿದಾಗ ಫಸ್ಟ್ ಪತ್ರಿಕೆ ಮತ್ತು ಸೆಕೆಂಡ್ ಪತ್ರಿಕೆಯಲ್ಲಿ ಫಸ್ಟ್ ಪತ್ರಿಕೆಯಿಂದ ಇಲ್ಲಿಗೆ ಬಂದಾಗ ಇಲ್ಲಿ ಟೋಟಲ್ ಒಂದು ಇಪ್ಪತ್ತು ನಾಲ್ಕರಷ್ಟು ಮಾರ್ಕ್ಸ್ ಗಳನ್ನ ಬಂದಿದೆ. ಆರು ಅಂಕದ ಎರಡು ಪ್ರಶ್ನೆಗಳ ಪುನರಾವರ್ತನೆ ಆಗಿದೆ. ಮ್ಯಾಕ್ರೋ ಎಕನಾಮಿಕ್ಸ್ ಐಡೆಂಟಿಟೀಸ್ ಇದೆ ಅಲ್ಲ, ಸಮಗ್ರ ಆರ್ಥಿಕ ಆರ್ಥಿಕತೆ ಆರ್ಥಿಕತೆ ಅನನ್ಯತೆ, ಅದು ಫಸ್ಟ್ ರಲ್ಲಿನೂ ಇತ್ತು, ಇಲ್ಲೂ ಕೂಡ ಇದೆ. ಆಮೇಲೆ ಎರಡನೇದು ಅಂದ್ರೆ ಸಿಕ್ಸ್ ಮಾರ್ಕ್ಸ್ ಗೆ ಗೋಲ್ಡ್ ಸ್ಮಿತ್ ಲಾಲಾ ಸ್ಟೋರಿ ಇತ್ತಲ್ಲ, ಅದನ್ನು ಕೂಡ ರಿಪೀಟ್ ಆಗಿದೆ. ನೆಕ್ಸ್ಟ್ ಫೋರ್ ಮಾರ್ಕ್ಸ್ ಬಂದಾಗ ಏನಂದ್ರೆ ಬಂಡವಾಳಶಾಹಿ ಆರ್ಥಿಕತೆಯ ಒಂದು ಕಾರ್ಯವೈಖರಿ ಅಂತ ಇದೆಯಲ್ಲ, ಅದು ನಾಲ್ಕು ಮಾರ್ಕ್ಸ್ ಇದು ಒಂದು ಪ್ರಶ್ನೆ ಆಡ್ ಆಗಿರುವಂತದ್ದು. ಆಮೇಲೆ ಎರಡು ಅಂಕದಲ್ಲಿ ಮೂರು ಪ್ರಶ್ನೆಗಳು ಪುನರಾವರ್ತನೆ ಆಗಿದೆ. ಒಂದು ರಿಟರ್ನ್ ಟು ಸ್ಕೇಲ್ಸ್ ಇದಾವಲ್ಲ, ಹೌದಾ? ಸೊ ಅಲ್ಲಿ ಪ್ರತಿಫಲಗಳ ಪ್ರಮಾಣ ಅಂತ ಹೇಳಿ ಅದು ಒಂದು ಪ್ರಶ್ನೆ ಪುನರಾವರ್ತನೆ ಆಗಿದೆ. ಅದಾದ ನಂತರ ನೆಕ್ಸ್ಟ್ ಏನಂದ್ರೆ ಇಪ್ಪತ್ತ್ ಮೂರನೇ ಪ್ರಶ್ನೆ ಮೂಲ ಬೆಲೆಗಳಲ್ಲಿ ಮಾರುಕಟ್ಟೆ ಬೆಲೆ ಜಿ ವಿ ಎ, ಹೌದಾ? ಸೊ ಅವುಗಳ ಒಂದು ನಡುವಿನ ವ್ಯತ್ಯಾಸ ಇದೊಂದು ರಿಪೀಟ್ ಆಗಿದೆ. ಇನ್ನೊಂದು ಪ್ರಶ್ನೆ ಡೇಟಾ ಚೇಂಜ್ ಆಗಿದೆ, ಹೌದಾ? ಸೊ ಇಬ್ಬರು ಉತ್ಪಾದಕರು ಪೂರೈಕೆ ರೇಖೆ ಕ್ರಮವಾಗಿ ಅಂತ ಏನಿದೆಲ್ಲ ಅಲ್ಲಿ ಸೊ ಪಿ ಮೈನಸ್ ಟೆನ್ ಅಂತ ಒಂದಿತ್ತು, ಮತ್ತ ಪಿ ಮೈನಸ್ ಟ್ವೆಂಟಿ ಫೈವ್ ಅಂತ ಇತ್ತು. ಸೊ ಇಲ್ಲಿ ಸ್ವಲ್ಪ ಡೇಟಾ ಚೇಂಜ್ ಮಾಡಿ ಕೊಟ್ಟಿರುವಂತದ್ದು, ಬಟ್ ಕಾನ್ಸೆಪ್ಟ್ ಅದೇ ಇದೆ. ಹಾಗಾಗಿ ಟೋಟಲ್ ಟ್ವೆಂಟಿ ಫೋರ್ ಮಾರ್ಕ್ಸ್ ಬಂದಿರುವಂತದ್ದು ಪ್ರಿಪರೇಟರಿ ಒನ್ ಇಂದ ಇದರಲ್ಲಿ ಕವರ್ ಆಗಿರುವಂತದ್ದು, ಸರಿನಾ? ಸೊ ಪೇಪರ್ ಅಂತೂ ತುಂಬಾ ಚೆನ್ನಾಗಿದೆ, ಈಸಿ ಆಗಿದೆ. ಫೋರ್ ಮಾರ್ಕ್ಸ್ ನಲ್ಲಿ ಎರಡು ಪ್ರಾಬ್ಲಮ್ಸ್ ಗಳನ್ನ ಹಾಕಲಾಗಿದೆ. ಸಿಕ್ಸ್ ಮಾರ್ಕ್ಸ್ ನಲ್ಲಿ ಒಂದು ಪ್ರಾಬ್ಲಮ್ ಬಂದಿದೆ. ಆನಂತರ ಸೊ ಎಂ ಯಾವುದು ಈ ಪಾರ್ಟ್ ಏನಿದೆ ನೋಡಿ ಸ್ನೇಹಿತರೆ, ಅಲ್ಲಿ ಡೇಟಾ ಚೇಂಜ್ ಆಗಿದೆ, ಮಾಡಿಫೈ ಮಾಡಿ ಕೊಟ್ಟಿದ್ದಾರೆ ಪ್ರಶ್ನೆ. ತುಂಬಾ ನನಗೆ ಖುಷಿ ಆಯ್ತು. ಈ ತರ ಪ್ರಶ್ನೆ ಪತ್ರಿಕೆ ಸ್ವಲ್ಪ ಮಾಡಿಫೈ ಇದ್ರೆ ಹೆಲ್ಪ್ ಆಗುತ್ತೆ ವಿದ್ಯಾರ್ಥಿಗಳಿಗೆಲ್ಲಾನು ಕೂಡ ಕಲಿಯುವಂಥದ್ದು. ಈ ಭಾಗದಲ್ಲಿ ಯಾವುದೇ ರೀತಿಯಂತ ಪ್ರಶ್ನೆಗಳು ಪುನರಾವರ್ತನೆ ಆಗಿಲ್ಲ, ಹಾ ಚೆನ್ನಾಗಿದೆ, ಹೌದಾ? ಒಟ್ಟಾರೆಯಾಗಿ ಪೇಪರ್ಸು ಒಂದು ತುಂಬಾ ಚೆನ್ನಾಗಿದೆ. ಇದು ನಮ್ಮ ಎನ್ವಲ್ಗೂ ಕೂಡ ಹೆಲ್ಪ್ ಆಗ್ಬೋದು ಅನ್ನುವಂತ ಒಂದು ನಿರೀಕ್ಷೆ ನಂದು. ಹಾಗಾಗಿ ಸೊ ಇರ್ಲಿ, ಲೇಟ್ ಮಾಡೋದು ಬೇಡ ಸ್ನೇಹಿತರೆ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟು ಇನ್ಫಾರ್ಮೇಟಿವ್ ಇರುವಂತ ಒಂದು ವಿಡಿಯೋ ಇದು. ಸೊ ನಿಮ್ಮ ಒಂದು ಎನ್ವಲ್ ಎಕ್ಸಾಮಿಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ಹೌದಾ? ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ, ಹೌದಾ? ನೀವು ಕಮೆಂಟ್ ಮಾಡೋದ್ರಿಂದ, ನೀವು ಶೇರ್ ಮಾಡೋದ್ರಿಂದ ಸೊ ವಿಡಿಯೋ ವಿಡಿಯೋ ಏನಾಗುತ್ತೆ, ವೈರಲ್ಲು ಆಗುತ್ತೆ, ತುಂಬಾ ಜನ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ಸರಿನಾ? ಎಸ್. ಸೊ ಇವಾಗ ಕಂಟೆಂಟಿಗೆ ಮೂವ್ ಆಗೋಣ. ಇಲ್ಲಿ ಮೊದಲೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಬೇಡಿಕೆಯ ರೇಖೆ ಮಧ್ಯಬಿಂದು ಸ್ಥಿತಿಸ್ಥಾಪಕತ್ವ ಅದು ಒಂದಕ್ಕೆ ಸಮವಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಕಾಬ್ ಡಗ್ಲಸ್ ಅವರ ಒಂದು ಉತ್ಪಾದನೆ ಬಿಂಬಕ, so Q is equal to X one alpha comma X two beta ಅಂತ ಇದು ಇದೆ. ಅದಾದ ನಂತರ ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವರು ಮತ್ತು ಮಾರುವರು ಇಬ್ರು ಏನಾಗ್ತಾರೆ ಅಂದ್ರೆ ಬೆಲೆ ಪಡೆಯುವರಾಗಿರ್ತಾರೆ. ಸೊ ನೆನಪಿರ್ಲಿ ನಿಮಗೆ. ಅದಾದ ನಂತರ ನೆಕ್ಸ್ಟ್ ಭಾರತದಲ್ಲಿ ಜಿ ಡಿ ಪಿಯನ್ನು ವರದಿ ಮಾಡುವಂತ ಸಂಸ್ಥೆ C S O, Central Statistical Organisation ಅಂತ ಏನಿದೆ ಅದು ಹೇಳ್ತೀವಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ಒಂದು ದೇಶೀಯ ಕರೆನ್ಸಿ ಅಥವಾ ಒಂದು ದೇಶದ ಕರೆನ್ಸಿಯ ಬೆಲೆಯನ್ನು ವಿದೇಶಿ ಕರೆನ್ಸಿಯ ರೂಪದಲ್ಲಿ ಹೀಗೆಂದು ಕರೆಯಲಾಗುತ್ತದೆ. ಅದು ಯಾವುದು ಅಂತಂದ್ರೆ ವಿದೇಶಿ ವಿನಿಮಯ ದರ, ಹೌದಾ? ವಿದೇಶಿ ವಿನಿಮಯ ದರ ಆಗತ್ತೆ, ಅದು ಸರಿಯಾಗಿದೆ. ಅದು ಯಾವುದು ಆಪ್ಷನ್ಸ್ ಇಲ್ಲಿ ಸರಿ ಹೊಂದುತ್ತೆ ನೋಡಿ, ಬಿ ಆಪ್ಷನ್ಸ್ ಸರಿ ಹೊಂದುತ್ತೆ ಸ್ನೇಹಿತರೆ, ನೆನಪಿರ್ಲಿ. ಅದಾದ ನಂತರ ನೆಕ್ಸ್ಟ್ ಖಾಲಿ ಬಿಟ್ಟಿರುವ ಸ್ಥಳಗಳನ್ನ ಭರ್ತಿ ಮಾಡಿ ಅಂದಾಗ ಇಲ್ಲಿ ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲಾ ಪ್ರಮುಖ ನಿರ್ಧಾರಗಳು ಸರ್ಕಾರನ ತೆಗೆದುಕೊಳ್ಳುತ್ತೆ, ನೆನಪಿರ್ಲಿ ನಿಮಗೆ. ಎ ವಿ ಸಿ ಏಳನೇ ಪ್ರಶ್ನೆ ನೋಡಿ, ಎ ವಿ ಸಿ ರೇಖೆ ರೇಖೆಯ ಡ್ಯಾಶ್ ಬಿಂದುವಿನಲ್ಲಿ ಎಸ್ ಎಂ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಛೇದಿಸುತ್ತದೆ, ಈ ಕೆಳಗಿನಿಂದ ಛೇದಿಸುತ್ತದೆ. ಅದು ಕನಿಷ್ಠ ಬಿಂದು ಅಥವಾ ಮಿನಿಮಮ್ ಅಂತ ಬರುತ್ತೆ ಇಂಗ್ಲಿಷ್ ಒಳಗ, ಅದಕ್ಕೆ ಕನಿಷ್ಠ ಸರಿಯಾಗುತ್ತೆ. ನೆಕ್ಸ್ಟ್ ಡ್ಯಾಶ್ ತೆರಿಗೆಯು ಸರ್ಕಾರವು ಉತ್ಪನ್ನ ಪ್ರತಿ ಘಟಕದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವ ತೆರಿಗೆ, ಅದು ಘಟಕ ತೆರಿಗೆ ಸರಿಯಾಗಿದೆ ಸ್ನೇಹಿತರೆ. M one M two narrow money ಆಗಿದೆ, ಅದು ಕನ್ನಡದಲ್ಲಿ ಸಂಕುಚಿತ ಹಣ, ಕರೆಕ್ಟಾ? ಎಂ ತ್ರೀ ಮತ್ತೆ ಎಂ ಫೋರ್ ಅದು ವಿಶಾಲ ಹಣ, ಬ್ರಾಡ್ ಮನಿ ಅಂತ ಕರಿತಾ ಇದೀವಿ, ಅದು may be match the following ಅಲ್ಲಿ ಬರ್ಬೋದು. ನೆಕ್ಸ್ಟ್ ನೋಡಿ, ಸೊ ಇಲ್ಲಿ ಹತ್ತನೇ ಪ್ರಶ್ನೆ ಏನಿದೆ, ಸರ್ಕಾರವು ಆದಾಯವನ್ನು ಆಧರಿಸದೆ ವಿಧಿಸುವ ತೆರಿಗೆಯನ್ನು ಡ್ಯಾಶ್ ಎಂದು ಕರೆಯುತ್ತೇವೆ, ಒಟ್ಟು ತೆರಿಗೆಗಳು, ಹೌದಾ? ಇದು ಏನಂತಂದ್ರೆ ರಿವೈಸ್ ಕ್ವಶನ್ ಬ್ಯಾಂಕ್ ಇಂದ ಬಂದಿರುವಂತಹ ಹೊಸ ಪ್ರಶ್ನೆ ಇದು, ನೆನಪಿರ್ಲಿ ಸ್ನೇಹಿತರೆ. ಒಂದು ಪ್ರಶ್ನೆ ಹೊಸದಾಗಿ ಸೇರ್ಪಡೆಗೊಂಡಿರುವಂತಹ ಪ್ರಶ್ನೆ ಇದು. ಆಮೇಲೆ ಹೊಂದಿಸಿ ಬರೆಯಲ್ಲಿ ಯಾವುದೇ ರೀತಿಯಂತಹ ಬದಲಾವಣೆಗಳನ್ನು ಮಾಡಿಲ್ಲ, ಹಳೆಯ ಪ್ರಶ್ನೆಗಳೇ ಇದೆ, ಸೊ ಅದನ್ನೇ ಇಲ್ಲಿ ನೋಡ್ಕೊಳ್ಳಿ. ಸರಳ ಬೇಡಿಕೆ ರೇಖೆ, so already D P is equal to A minus B P ಅಂತ ಇದೆ. M R delta T R divide by delta Q correct. ಮರು ಖರೀದಿ ಒಪ್ಪಂದ ರೇಪೋ ರೇಟ್ ಆಗುತ್ತೆ, ರೇಪೋ ಕರೆಕ್ಟ್ ಇದೆ. ಉಳಿತಾಯ ವೈ ಮೈನಸ್ ಸಿ, ವೈ ಅಂದ್ರೆ ಇನ್ಕಮ್, ಸಿ ಅಂದ್ರೆ ಕನ್ಸಂಪ್ಷನ್, ಸರಿಯಾಗಿದೆ. ಹೂಡಿಕೆ ಬಂಡವಾಳ ಖಾತೆಗೆ ಸಂಬಂಧಪಡುತ್ತೆ, ಹಾಗಾಗಿ ಅದೇ ಮ್ಯಾಚ್ ಮಾಡಬೇಕು. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡಿ ಸ್ನೇಹಿತರೆ, ಇಲ್ಲಿ ಮೈನಸ್ ನಲ್ಲಿ ಬರುವಂಗ ಪ್ರಶ್ನೆ ಕೊಟ್ಟಿದ್ದಾರೆ, ನೆನ್ಪಿಟ್ಕೊಳ್ಳಿ. ಬಹಳ ಜನ ಏನ್ ಮಾಡ್ತಾರೆ, ಮೊದ್ಲಿಂದು ಯಾವ್ದೋ ಒಂದು ಇದ್ರಲ್ಲಿ ಪ್ಲಸ್ ಇತ್ತು, ಹೌದಾ? ಹಾಗಾಗಿ ಇಲ್ಲಿ ಸೇಮ್ ಪ್ರಶ್ನೆ ಇದೇ ಇದೆ, ಅಲ್ಲಿ ಡೇಟಾ ಏನ್ ಚೇಂಜ್ ಆಗಿದೆ ನೋಡಿ. ಐದನೇ ಕಿತ್ತಳೆ ಹಣ್ಣುಗಳು ಇಪ್ಪತ್ನಾಲ್ಕು ಘಟಕಗಳಷ್ಟು ಅಂತ ಒಟ್ಟು ತುಷ್ಟಿಗುಣ ನೀಡುತ್ತೆ ಅಂತ, ಆಮೇಲೆ ಆರು ಕಿತ್ತಳೆ ಹಣ್ಣುಗಳು ಇಪ್ಪತ್ತೆರಡು ಘಟಕಗಳಷ್ಟು ಕೊಡುತ್ತೆ ಅಂತ ಒಟ್ಟು ತುಷ್ಟಿಗುಣ ನೀಡುತ್ತದೆ ಎಂದು ಭಾವಿಸಿ. ಆದರೆ ಸೀಮಂತ ತುಷ್ಟಿಗುಣ ಕಂಡುಹಿಡಿಯಿರಿ. ಸೊ ಎಂ ಯು ಮಾಡ್ಬೇಕಲ್ಲ, ಅಂದ್ರೆ ಹೈಯೆಸ್ಟ್ ಇದ್ದಿದ್ದು ಯಾವುದು, ಟ್ವೆಂಟಿ ಯಾವ್ದು ಸಿಕ್ಸ್ತ್ ಯಾವ್ದದ, ಹೌದಾ? ಸಿಕ್ಸ್ ಮೈನಸ್ ಫೈವ್ ಆಗ್ಬೇಕು ಇಲ್ಲಿ. ಹಾಗಾಗಿ ಸಿಕ್ಸ್ತ್ ಎಷ್ಟಿದೆ? ಟ್ವೆಂಟಿ ಟೂ ಅದ, ಟ್ವೆಂಟಿ ಟೂ ಹಾಕೊಂಡಿದೀವಿ. ನೆಕ್ಸ್ಟ್ ಫಿಫ್ತ್ ಎಷ್ಟದ? ಟ್ವೆಂಟಿ ಫೋರ್ ಅದ. ಅಂದ್ರೆ ಇಲ್ಲಿ twenty twenty two minus twenty four ಅನ್ನ ಮಾಡಿದಾಗ ಮೈನಸ್ ಟೂ ಆಗುತ್ತೆ, ನೆನಪಿರ್ಲಿ ನೀವು. ಮೈನಸ್ ಟೂ ಅನ್ನ ಮಾಡಿರ್ಲಿಲ್ಲ ಅಂದ್ರೆ ಮಾರ್ಕ್ಸ್ ಕಟ್ ಆಗುತ್ತೆ. ನೆಕ್ಸ್ಟ್ ಪೂರೈಕೆ ಎಂದರೇನು? ಇದನ್ನು ಕೂಡ ಲಾಸ್ಟ್ ಇಯರ್ ಅಪ್ಡೇಟ್ ಆಗಿರುವಂತ ಪ್ರಶ್ನೆ ಇದು, ಹೌದಾ? ಸೊ ಇದು ಆಲ್ರೆಡಿ ನಾನು ಪ್ರಾಕ್ಟೀಸ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಒನ್ ನಾನು ಆಲ್ರೆಡಿ ನಿಮಗೆ ಐದು ಕ್ವಶನ್ ಪೇಪರ್ ಸೆಟ್ ಮಾಡ್ತೀನಿ ಅಂತ ಹೇಳಿದ್ದೆಲ್ಲ, ಆಲ್ರೆಡಿ ಒಂದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಾನು. ಸೊ ಅದು ತುಂಬಾ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ವಿದ್ಯಾರ್ಥಿಗಳು ಹೇಳ್ತಾ ಇದ್ರು ತುಂಬಾ ಹೆಲ್ಪ್ ಆಗಿದೆ ಸರ್ ಅಂತ. ಅದೇ ತರ ಎರಡನೇದು ಕೂಡ ರೆಡಿ ಮಾಡಿದ್ದೀನಿ, ಅದು ನಾಳೆ ಅಥವಾ ನಾಡಿದ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನೋಡಿ, ಪೂರೈಕೆ ರೇಖೆ ಎಂದರೆ ಅಥವಾ ಪೂರೈಕೆ ಎಂದರೆ ನೀಡಲಾದಂತ ಬೆಲೆ, ತಂತ್ರಜ್ಞಾನ ಮತ್ತು ಉತ್ಪಾದನಾಂಗಗಳ ಬೆಲೆ, ಉದ್ಯಮ ಘಟಕಗಳ ಮಾರಾಟ ಮಾಡಲು ಬಯಸುವ ಸರಕಿನ ಪ್ರಮಾಣವನ್ನು ಪೂರೈಕೆಯಿಂದ ಕರೀತಾ ಇದೀವಿ. ರಫ್ತು ಇದು ಆರನೇ ಅಧ್ಯಾಯದಲ್ಲಿ ಬಂದಿರುವಂತದ್ದು, ನಾಲ್ಕನೇ ಅಧ್ಯಾಯದಲ್ಲಿ ಇತ್ತು. ಸ್ವದೇಶವು ಜಗತ್ತಿನ ಇತರೆ ರಾಷ್ಟ್ರಗಳಿಗೆ ಸರಕುಗಳನ್ನು ಮಾರುವುದನ್ನು ರಫ್ತು ಎಂದು ಕರೀತೇವೆ. ಸಿ ಪಿ ಐ ಕೇಳಿದ್ದಾರೆ ನೋಡಿ, ಎಷ್ಟು ಈಸಿ ಇದೆ ಸೆವೆಂತ್ ಚಾಪ್ಟರ್ ನಿಂದ. ಗ್ರಾಹಕರ ಬೆಲೆ ಸೂಚ್ಯಂಕ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್. ಕೊರತೆ ಬೇಡಿಕೆಯ ಅರ್ಥವನ್ನು ನೀಡಿ, ಹೌದಾ? ಇದು ಸ್ವಲ್ಪ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ರು, ವಿದ್ಯಾರ್ಥಿಗಳು ಹೇಳ್ತಾ ಇದ್ರು. ಸೊ ಸಮತೋಲನ ಮಟ್ಟದ ಉತ್ಪನ್ನ ಪೂರ್ಣ ಉದ್ಯೋಗ ಮಟ್ಟಕ್ಕಿಂತ ಕಡಿಮೆಯಾದರೆ ಬೇಡಿಕೆ ಕಡಿಮೆ ಇರುವ ಸನ್ನಿವೇಶವನ್ನು ಕೊರತೆ ಬೇಡಿಕೆ ಅಂತ ಕರಿತಾ ಇದೀವಿ. ಇದು ಲಾಸ್ಟ್ ಇಯರ್ ಅಪ್ಡೇಟ್ ಆಗಿದೆ, ಹೌದಾ? ಎಸ್. ನೆಕ್ಸ್ಟ್ ನೋಡಿ, ಒಂದನೇ ಅಧ್ಯಾಯದಲ್ಲಿ ಬಂದಿರುವಂತ ಎರಡು ಅಂಕದ ಪ್ರಶ್ನೆ, ಮೂಲ ಆರ್ಥಿಕ ಚಟುವಟಿಕೆಗಳು, ಹೌದಾ? ಉತ್ಪಾದನೆ, ಅನುಭೋಗ, ವಿತರಣೆ, ಮೂರು ಬರೆದ್ರೆ ಸಾಕಾಗುತ್ತೆ. ಬೇಡಿಕೆ ನಿಯಮ ತುಂಬಾ ಈಸಿ ಮತ್ತೆ ಇಂಪಾರ್ಟೆಂಟ್ ಇದೆ, ಹಾಗಾಗಿ ನೆಕ್ಸ್ಟ್ ಪ್ರತಿಫಲ ಪ್ರಮಾಣ, ಇದು ರಿಪೀಟ್ ಆಗಿದೆ, ಹೌದಾ? ಲಾಸ್ಟ್ ಕ್ವಶನ್ ನಲ್ಲಿ ಕೂಡ ಪ್ರಿಪರೇಟಿವ್ ಒನ್ ನಲ್ಲಿ ಇತ್ತು, ಈಗಲೂ ಕೂಡ ಅದೇ ರಿಪೀಟ್ ಆಗಿದೆ, ಇದನ್ನು ಕೂಡ ರಿಪೀಟ್ ಆಗಿದೆ. ಆ ಇಲ್ಲ ಸ್ನೇಹಿತರೆ, ಈ ಸಲ ಕೊಟ್ಟಿದ್ದಾರೆ, ಇರ್ಲಿ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ನೀಡಿ ಅದರ ಸೂತ್ರ, ಹೌದಾ? ಇದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳಿದ್ದೀನಿ ನಾನು, ರಿಪೀಟ್ ಆಗುತ್ತೆ, ಎನ್ವಲ್ಗೆ ಕೂಡ ಬರ್ಬೋದು. ಇದು ಬಂದಿದೆ ನೋಡಿ ಸ್ನೇಹಿತರೆ, ಇಲ್ಲಿ ಡೇಟಾ ಮಾತ್ರ ಚೇಂಜ್ ಆಗಿದೆ. ಅಲ್ಲಿ ಪಿ ಮೈನಸ್ ಟೆನ್ ಇತ್ತು ಓದಿದ್ರಲ್ಲಿ, ಸೊ ಪಿ ಮೈನಸ್ ಏನಾಗಿತ್ತು ಅಂದ್ರೆ ಟ್ವೆಂಟಿ ಫೈವ್, ಅಂದ್ರೆ ಟೋಟಲ್ ಏನು ಫಾರ್ಟಿ ಫೈವ್ ಏನಾಗುತ್ತಿತ್ತು ನೋಡಿ, ಹೌದಾ? ಈಗ ಏನಾಗಿದೆ, ಇಲ್ಲಿ ಫಿಫ್ಟೀನ್ ಇದೆ, ಫೈವ್ ಇದೆ, ಎರಡು ಪ್ಲಸ್ ಮಾಡಿದ್ರೆ ಏನಾಗುತ್ತೆ twenty, P P two P ಅಷ್ಟೇ ನೋಡಿ. ಮತ್ತೆ ಇಲ್ಲಿ ಅನುಭೋಗಿ ಸರಕು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸ, ಹೌದಾ? ಸೊ ಎರಡೂ ಕೂಡ ಬೇರೆ ಬೇರೆ ಇದೆ. ನೆಕ್ಸ್ಟ್ ನೋಡ್ಕೊಳ್ಳಿ, ಸೊ ಮೂಲ ಬೆಲೆಗಳ ಇದು ಕೂಡ ಬಂದಿದೆ, ಲಾಸ್ಟ್ ಇದರಲ್ಲಿ ಕೂಡ ಇದೆ, ಹೊಸ ಪ್ರಶ್ನೆ ಎರಡಾಗಿದೆ. ನೆಕ್ಸ್ಟ್ ತಪಶೀಲ ಪಟ್ಟಿಯ ಹೂಡಿಕೆ ಎಂದರೇನು, ಅದು ಯಾವಾಗ ಧನಾತ್ಮಕವಾಗುತ್ತದೆ ಮತ್ತು ಋಣಾತ್ಮಕವಾಗುತ್ತೆ. ಸೊ ಇಲ್ಲಿ ಎರಡೂ ಕೂಡ ಧನಾತ್ಮಕ ಋಣಾತ್ಮಕ ಆಗತ್ತೆ ಅಂತ ಹೇಳಿ ನೀವು ಎಕ್ಸ್ಪ್ಲೇನ್ ಮಾಡ್ಬೇಕಾಗತ್ತೆ. ಸೊ ಅದು ಮೀನಿಂಗು ಕೂಡ ಲಾಸ್ಟ್ ಇಯರ್ ಅಲ್ಲಿ ಬಂದಿರುವಂತಹ ಪ್ರಶ್ನೆ ಇದು, ನೋಡ್ಕೊಳ್ಳಿ. ಕೇಂದ್ರ ಸರ್ಕಾರದ ಯಾವ್ದಾದ್ರು ಎರಡು ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳು, ಪ್ರತ್ಯಕ್ಷ ಪ್ರತ್ಯಕ್ಷ ತೆರಿಗೆಯಲ್ಲಿ ವೈಯಕ್ತಿಕ ವರಮಾನ, ವ್ಯಕ್ತಿಗತ ವರಮಾನ, ಪರೋಕ್ಷ ತೆರಿಗೆ, ಆಮದು ಮತ್ತು ರಫ್ತುಗಳ ಸುಂಕ. ಪುಕ್ಕಟೆ ಸವಾರರೆಂದರೇನು? ಲಾಸ್ಟ್ ಹತ್ತನೇ ಚಾಪ್ಟರ್ ನಲ್ಲಿ ಬರುತ್ತೆ ಇದು. ಇವೆರಡು ಪ್ರಶ್ನೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ, ಸರಿನಾ? ಓಕೆ. ಅಂದ್ರೆ ಹಣವನ್ನು ಪಾವತಿಸದೆ ಸರಕು ಮತ್ತು ಸೇವೆಗಳನ್ನು, ಸಾರ್ವಜನಿಕ ಸರಕುಗಳನ್ನು ಅನುಭವಿಸ್ತಾರಲ್ಲ, ಅವರನ್ನು ಪುಕ್ಕಟೆ ಸವಾರ ಅಂತ ಕರಿತಾ ಇದೀವಿ. ನೆಕ್ಸ್ಟ್ ಸಿ ಪಾರ್ಟ್ ಒಳಗ ಪ್ರೊಡಕ್ಷನ್ ಪಾಸಿಬಿಲಿಟಿ ಫ್ರಂಟಿಯರ್ ಕೇಳಿದ್ದಾರೆ, ಉತ್ಪಾದನಾ ಸಾಧ್ಯತಾ ಗಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಆನಂತರ ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಕೇಳಿರುವಂತದ್ದು. ಹಾ, ಇದು ರಿಪೀಟ್ ಆಗುವುದಿಲ್ಲ, ಬಟ್ ಈ ಸಲ ಬಂದಿದೆ, ಇರ್ಲಿ ಪರವಾಗಿಲ್ಲ, ಓದ್ಕೊಳ್ಳಿ. ಆಮೇಲೆ ಇಲ್ಲಿ T R T C profit ಕೇಳಿದ್ದಾರೆ. ಆದ್ರೆ ಈ ಪ್ರಶ್ನೆ ಇಲ್ಲಿ ನೋಡಿ ಸ್ನೇಹಿತರೆ, ಮಾರುಕಟ್ಟೆ ಬೆಲೆನೇ ಕೊಟ್ಟಿಲ್ಲ ಅವರು ಈ ಪ್ರಶ್ನೆ ಪತ್ರಿಕೆಯಲ್ಲಿ. ಆಕ್ಚುಲಿ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಬಟ್ ನೀವೇನ್ ಮಾಡ್ಬೇಕು, T R minus T C ಮಾಡಿದ್ರೆ ಪ್ರಾಫಿಟ್ ಬರುತ್ತೆ ಅಷ್ಟೇ. ಬಟ್ ನಾ ಇರ್ಲಿ ಅಂತ ಕೊಟ್ಟಿದ್ದೀನಿ, ನೋಡ್ಕೊಂಡ್ಬಿಡಿ. ಡೇಟಾ ಏನ್ ಚೇಂಜ್ ಆಗಿಲ್ಲ, ಅವೇ ಡೇಟಾ ಇದೆ. ಹಾ, ಬೆಲೆ ಪ್ರೈಸ್, ಬೆಲೆ ಅಂತಸ್ತು ಕೊಟ್ಟಿದ್ದಾರೆ ಈ ಸಲ. ಅದ್ರಲ್ಲಿ ಏನಿತ್ತು, ಬೆಲೆ ಮಿತಿ ಇತ್ತು, ಇಲ್ಲಿ ಬೆಲೆ ಅಂತಸ್ತು ಕೊಟ್ಟಿದ್ದಾರೆ. ಡಯಾಗ್ರಾಮ್ ಈ ತರ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಓ ಈ ಕಡೆ ಹೋಗ್ಬೇಕಲ್ವಾ, ಏ ಹ್ಮ್ ಈ ಕರೆಕ್ಟ್ ಆಗುತ್ತೆ. ಎಸ್, ಸೊ ಇದನ್ನ ಇದು ಈ ಪ್ರಶ್ನೆ ನೋಡಿ, ಬಂಡವಾಳಶಾಹಿ ಆರ್ಥಿಕತೆ ಕಾರ್ಯವೈಖರಿ ಇದೆಯಲ್ಲ, ಇದು ರಿಪೀಟ್ ಆಗಿದೆ ಸ್ನೇಹಿತರೆ. Next so R B I functions of money ಬರ್ಬೋದು ಅಂತ ನನ್ನ ನಿರೀಕ್ಷೆ ಇತ್ತು, ಅದು ಬಂದಿಲ್ಲ. ಅದ್ರ ಬದ್ಲಿ ಲಾಸ್ಟ್ ಟೈಮ್ ಬಂದಿತ್ತಲ್ಲ, ಅದ್ರ ಬದ್ಲಿ ಇದು ಕೊಟ್ಟಿದ್ದಾರೆ, ಕರೆಕ್ಟ್ ಆಗಿದೆ. ಹಣವು ಲೆಕ್ಕದ ಪಾಸಿಂಗ್ ಪ್ಯಾಕೇಜ್ ನಲ್ಲಿ ಕೂಡ ಕೊಟ್ಟಿದ್ದೀನಿ ನಾನು, ಹೌದಾ? ಪಾಸಿಂಗ್ ಪ್ಯಾಕೇಜ್ ನಲ್ಲಿ ಸಿ ಪಾರ್ಟ್ ಒಳಗ ಮೂರ್ ಪ್ರಶ್ನೆ ಬಂದಿಲ್ಲ, ಹೌದಾ? ಅವು ಮೂರ್ ಬಿಟ್ಟು ಉಳಿದಿದ್ದೆಲ್ಲ ಅವೇ ಇದಾವ್. ಆರು ಎಷ್ಟು ಆರು ಪ್ರಶ್ನೆ ಬಂದಿದೆ. ಪ್ರಾಕ್ಟಿಕ್ ಡಿ ಪಾರ್ಟ್ ಆಫ್ ಅಷ್ಟು ಅವೇ ಅದಾವ್, ಹೌದಾ? ಈ ಪಾರ್ಟ್ ಅಂತೂ ಡೇಟಾ ಚೇಂಜ್ ಆಗುತ್ತೆ ಅಂತ ನಾನು ಮೊದ್ಲೇ ಹೇಳಿದೆ, ಅವೇ ಪ್ರಶ್ನೆ ಇದೆ, ಬಟ್ ಡೇಟಾ ಚೇಂಜ್ ಆಗಿದೆ, ಹೌದಾ? ಎಸ್. ನೆಕ್ಸ್ಟ್ ಇದು ಮಾಡಿಫೈ ಮಾಡಿ, ಇದು ನಾನು ಪ್ರಾಕ್ಟೀಸ್ ಪೇಪರ್ ಒಂದರಲ್ಲಿ ಕೊಟ್ಟಿದ್ದೆ, ಅಲ್ಲಿ ನಾ ಒನ್ ಟ್ವೆಂಟಿ ಕೊಟ್ಟಿದ್ದೆ, ಹೌದಾ? C is equal to one twenty ಕೊಟ್ಟಿದ್ದೆ, ಎಲ್ಲ ಉಳಿದಿದ್ದು ಸೇಮ್ ಡೇಟಾ ಇದೆ. ಇಲ್ಲಿ ಹದ್ ಹದಿನಾರು ನೂರ ಸಮಥಿಂಗ್ ಐವತ್ತು ಅಂತ ಬರ್ತಿತ್ತು, ಇಲ್ಲಿ ಏನಾಗಿದೆ ಹದಿನೇಳು ನೂರು ಬಂದಿದೆ. ಇದು ಎರಡ್ ಸಾವಿರ. ವಿಧಾನ ಒಂದು, ವಿಧಾನ ಎರಡು, ಎರಡು ಮಾಡಿದ್ದೀನಿ ನೋಡ್ಕೊಳ್ಳಿ. ನೆಕ್ಸ್ಟ್ ಇದು ಇಂಪಾರ್ಟೆಂಟ್ ಇಲ್ಲ ಸ್ನೇಹಿತರೆ, ಆದ್ರೂ ಕೂಡ ಬಂದಿದೆ, ಹೌದಾ? ನೀವು ಕೂಡ ಓದ್ಕೊಂಡ್ರೆ ಉತ್ತಮ. ನಾ ಏನ್ ಮಾಡಿದ್ದೀನಿ, ಈ ಚಾಪ್ಟರ್ಸ್ ಮಕ್ಕಳಿಗೆ ಸ್ಕಿಪ್ ಮಾಡಿ ಅಂತ ಹೇಳಿದ್ದೀನಿ, ಯಾಕಂದ್ರೆ ತುಂಬಾ ಆ ಸುಮಾರು ಚಾಪ್ಟರ್ಸ್ ಗಳೆಲ್ಲ ರಿವಿಷನ್ ಮಾಡ್ಕೊಂಡಿದ್ದಾರೆ, ಕರೆಕ್ಟ್ ಆಗಿ ಮಾಡಿದ್ದಾರೆ. ಹಾಗಾಗಿ ನಾನು ನಮ್ಮ ಮಕ್ಕಳಿಗೆ ಸ್ಕಿಪ್ ಮಾಡಿದ್ದೀನಿ. ಎರಡು ಈ ಚಾಪ್ಟರ್ ಅಲ್ಲಿ ಎರಡೇ ಪ್ರಶ್ನೆಗಳು ಓದಿಸಿದ್ದೀನಿ. ಒಂದು ಚಾರ್ಟ್ ಇದೆ ಅಲ್ಲ, ಅದೊಂದು, ಮತ್ತೆ ಇನ್ನೊಂದು ಪ್ರಶ್ನೆ ಸಾರ್ವಜನಿಕ ಸಾಲ ಎಂತಿದೆ ನೋಡಿ, ಅದು ಅದೊಂದು ಎರಡೇ ಓದಿಸಿದ್ದೀನಿ. ಉಳಿದಿದ್ ಬಂದ್ರು ಕೂಡ ಬಿಟ್ಬಿಡಿ ಅಂತ ಹೇಳಿದ್ದೀನಿ ನಾನು. ನೀವು ಬೇಕಾದ್ರೆ ಓದ್ಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಸಂದಾಯ ಬಾಕಿ ಚಾಲ್ ಹ್ಮ್ ಚಾಲ್ತಿ ಖಾತೆ ಪಟ ಇಂಪಾರ್ಟೆಂಟ್ ಇದೆ ಎನ್ವಲಿಗೆ, ಹೌದಾ? ಸೊ ನೋಡ್ಕೊಳ್ಳಿ. ನೋಡಿ ಡಿ ಪಾರ್ಟ್ ಒಳಗ ಔದಾಸೀನ ವಕ್ರರೇಖೆ ಗುಣಲಕ್ಷಣ. ಲಾಸ್ಟ್ ಟೈಮ್ ಏನಾಯ್ತು, ಲಾ ಆಫ್ ಡಿಮಿನಿಷಿಂಗ್ ಬಂದಿತ್ತು, ಈ ಸಲ ಇದು ಬಂದಿದೆ ಅಷ್ಟೇ. ಇದಾದ ನಂತರ ಒಂದು ಪ್ರಾಬ್ಲಮ್ ಬಂದಿದೆ, ಆ ಯಾವುದು ಇಲ್ಲಿ, ಇದು ಆಲ್ರೆಡಿ ನಾ ಮಾಡಿಸಿದ್ದೆ ಡೇಟಾ ಇದೆ ನೋಡಿ, ಹೌದಾ? ಬಂದಿದೆ. ಪಾಸಿಂಗ್ ಪ್ಯಾಕೇಜ್ ನಾನು ಸೇಮ್ ಡೇಟಾ ಕೊಟ್ಟಿದ್ದೀನಿ, ಇದೇ ಇದೆ. ನೆಕ್ಸ್ಟ್ ಸಮಗ್ರ ಬೇಡಿಕೆ ಅನನ್ಯತೆ, ಸಾರಿ ಸಮಗ್ರ ಆರ್ಥಿಕತೆ ಅನನ್ಯತೆಗಳು G D P, G N P, N N P ಇದೆ, ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ, ಬಂದಿದೆ. ಎರಡು ಸಲ ರಿಪೀಟ್ ಆಗಿದೆ ನೋಡಿ. ಎನ್ವಲಿಗೂ ಮೇ ಬಿ ಬರ್ಬೋದು.
ಇಲ್ಲ ಅಂತಂದ್ರೆ ಇದ್ರ ಮ್ಯಾಗ ಪ್ರಾಬ್ಲಮ್ ಕೊಡ್ಬೋದು ಅಷ್ಟೇ. ಓಕೆ, ಇದು ವಾಣಿಜ್ಯ ಬ್ಯಾಂಕ್ಗಳ ಠೇವಣಿ ಮತ್ತು ಸಾಲ ಪತ್ತು ನಿರ್ಮಾಣ ಅಂತ ಇದೆಯಲ್ಲ, ಅಕ್ಕಸಾಲಿಗನ ಲಾಲಲ್ ಸ್ಟೋರಿ, ಇದು ರಿಪೀಟೆಡ್ ಆಗಿದೆ. ನೆಕ್ಸ್ಟ್ ಸ್ಥಿರ ವಿನಿಮಯ ದರ ಲಾಸ್ಟ್ ಚಾಪ್ಟರ್ ನಲ್ಲಿ ಓಪನ್ ಎಕನಾಮಿ ಒಳಗ ಇದು, ಹೌದಾ? ಸೊ ನೆಕ್ಸ್ಟ್ ಇಲ್ಲಿ ನೋಡಿ ಒಂದೂರ ಐವತ್ತು ಇದೆ ಇನ್ಕಮ್, ಎಕ್ಸ್ ಒನ್ ಹತ್ತು ಇದೆ, ಎಕ್ಸ್ ಟೂ ಏನ ಹದಿನೈದು ಇದೆ. ಹಾಗಾಗಿ ಸೊ ಇಲ್ಲಿ ಏನಾಗುತ್ತೆ, ಒಂದನೇದು ಹದಿನೈದು ಪ್ರಮಾಣ ಆಗುತ್ತೆ, ಎರಡನೇದು ಹತ್ತು ಪ್ರಮಾಣ ಆಗುತ್ತೆ. ಇದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನಾನು ನೋಡ್ ಮೊದ್ಲಿನ ಕಾಪಿ ಪೇಸ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಈಗ ಇಲ್ಲಿ ಮುನ್ನೂರ ಹಾಗೆ ಇಟ್ಬಿಟ್ಟಿದ್ದೀನಿ, ಒಂದೂರ ಐವತ್ತಾಗ್ಬೇಕು. ಬಾಗಿಲು ಎಷ್ಟಾಗ್ಬೇಕು ಇಲ್ಲಿ ಹತ್ತಾಗ್ಬೇಕು, ಸರಿನಾ? ನಾನೇನ್ ಮಾಡಿದ್ದೀನಿ ಹದಿನೈದು ಆಗ್ಬೇಕು, ಸಾರಿ ಕರೆಕ್ಟಾ? ಮೊದ್ಲಿಂದೇ ಸೇಮ್ ಇಟ್ಟಿದ್ದೀನಲ್ಲ, ಹಂಗಾಗಿ ನೋಡಿ ಗಡಬಡ ಆಗುತ್ತೆ. So next C part C D E ಅವೇ ಇರುತ್ತೆ, ಏನು ಮಾಡಕ್ ಆಗೋದಿಲ್ಲ, ಸೇಮ್ ಇರುತ್ತೆ. ಇಲ್ಲಿ ನೋಡಿ, ಸೊ ಈ ಡೇಟಾ ಚೇಂಜ್ ಆಗಿದೆ, ತುಂಬಾ ನಂಗೆ ಖುಷಿ ಆಯ್ತು. ಈ ತರ ಹೊಸ ಹೊಸ ಆಗಿರುವಂತ ಡೇಟಾ ಇದ್ರೆ ಸೊ ಮಕ್ಕಳಿಗೂ ಕೂಡ ಮಾಡಕ್ಕ ಒಂದು ಇದು ಇರುತ್ತೆ, ಹೌದಾ? ಸೊ ಇದು ಡೇಟಾ ಚೇಂಜ್ ಆಗಿದೆ ಇದ್ರ ಮೇಲೆ ಇದು, ಹೌದಾ? ಇದು ನಾನು ಒಂದು ವಿದ್ಯಾರ್ಥಿಗೆ ಹಾಕೊಡು ಅಂತ ಹೇಳಿದೆ, ಡೇಟಾ ಕೊಟ್ಟಿದ್ದೆ ನಾನು, ಆ ಡೇಟಾದ ಮೇಲೆ ಮಾಡಿದ್ದಾರೆ ಅವರು. ಸೊ ನೆಕ್ಸ್ಟ್ ಇದು ಮಿಸ್ಸಿಂಗ್ the product type ಏನಿದೆ, A is equal to B plus C ಮಾಡ್ಕೋಬಹುದು ಅಂತ ಹೇಳಿದೀನಿ. ಸೊ ಇದನ್ನು ಕೂಡ ಚೇಂಜಸ್ ಇದೆ, ಇರ್ಲಿ ಪರವಾಗಿಲ್ಲ. ಈ ತರ ಹೊಸ ಹೊಸ ಡೇಟಾ ಇದ್ರೆ ನಮಗೂ ಕೂಡ ಮಾಡಕ್ ಅನುಕೂಲ. ಬಟ್ ಇಲ್ಲಿ ಏನಾಗಿದೆ, ಚೇಂಜ್ ಆಗಿದೆ ಸ್ನೇಹಿತರೆ. ಇದು ದಯವಿಟ್ಟು ಆ ಚೇಂಜ್ ಆಗುತ್ತೆ, ಇದು ನೋಡ್ಕೋಬೇಡಿ ಪ್ಲೀಸ್. ನಾನು ಅಲ್ಲಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ, ಹಳೆ ಡೇಟಾಕ್ಕೆ ಕೊಟ್ಟಿದ್ದೀನಿ. ಇಷ್ಟು ಇವತ್ತಿನ ವಿಡಿಯೋದಲ್ಲಿ. Thank you everyone, love you all, bye.